Hi hello, welcome back to our YouTube channel. ಹೇಗಿದ್ದೀರಾ? ಚೆನ್ನಾಗಿದ್ದೀರಾ ಅಂತ ಅಂದ್ಕೊತೀನಿ. ಇವತ್ತಿನ ಲಾಗ್ ಏನಪ್ಪ ಇರುತ್ತೆ ಅಂದರೆ, ನನ್ನ ಮಗ ಹೊಸ್ಲು ದಾಟಿದ್ದಾನೆ ಇವತ್ತು, ಅದೇ ಖುಷಿ ನಮಗೆ. ಅದೇ ಲಾಗ್ನ ಮಾಡೋಣ ಅಂತ ಇದ್ದೀನಿ. ಬೆಳ ಬೆಳಗ್ಗೆ ಎದ್ದ ತಕ್ಷಣ ಅವ್ನು ಹೊಸ್ಲು ದಾಟಿದ್ದಾನೆ. ನಾನು ಕೂಡ ಅವಾಗ ತಾನೇ ಜಸ್ಟ್ ಎದ್ದಿದ್ದೆ, ರೆಡಿ ಹೊಸ್ಲು ಹತ್ರ ಇದ್ದ. ಅವ್ನು ತುಂಬಾ ಬೇಗನೆ ದಾಟ್ತಿದ್ದ. ಆದರೆ ನಾವು ಬೇಡ, ಸ್ವಲ್ಪ ಲೇಟಾಗಲಿ ಲೇಟಾಗಲಿ ಅಂತ ತುಂಬ ತಡೆಯೋದಕ್ಕೆ ಟ್ರೈ ಮಾಡಿದ್ವಿ. ಬಟ್ ತುಂಬ ತಡೆಯೋದಕ್ಕೆ ಹೋಗ್ಬಾರ್ದು ಅಂದ್ಬಿಟ್ಟು ಇವತ್ತು ಬಿಟ್ಟರು ನಮ್ಮಮ್ಮ, ಹೊಸ್ಲು ದಾಟಲಿ ಅಂತ ದಾಟಿದ್ದಾನೆ. ಒಂಥರ ಖುಷಿ ಆಗ್ತಿದೆ. ಈ ಯಾಕಂದರೆ ಈಗ ಅವ್ನು ಫೋರ್ ಆ್ಯಂಡ್ ಹಾಫ್ ಮಂತ್ಸ್ ಇದ್ದಾಗ ತೆವೆಯೋದಿಕ್ಕೆ ಸ್ಟಾರ್ಟ್ ಮಾಡ್ದ. ಈಗ ಆಲ್ರೆಡಿ ಇನ್ನೂ ಅಂಬೆಗಾಲು ಕೂಡ ಇಟ್ಟಿಲ್ಲ, ತೆವಿತಾ ಇದ್ದಾನ, ಹೊಸ್ಲು ದಾಟಿದಾನಲ್ಲ ಅಂತ ಖುಷಿ ಆಗುತ್ತೆ. ಒಂದೊಂದು ಮಂತ್ಸ್ ಒಂದೊಂದು ಮಕ್ಕಳು ನೈನ್ ಮಂತ್ಸಿಗೆ ದಾಟ್ತಾರೆ, ಒಬ್ಬೊಬ್ರು ಏಯ್ಟ್ ಮಂತ್ಸಿಗೆ ದಾಟ್ತಾರೆ, ಒಬ್ಬರು ಸೆವೆನ್ ಮಂತ್ಸಿಗೆ ದಾಟ್ತಾರೆ. ಇವನು ಸಿಕ್ಸ್ ಆ್ಯಂಡ್ ಹಾಫ್ ಮಂತ್ಸಿಗೆ ದಾಟಿದ್ದಾನೆ. ಒಂದೊಂದು ಮಕ್ಕಳು ಒಂದೊಂದು ಥರ ಇರ್ತಾರೆ. ಸೊ ಇನ್ನು ಯಾರ್ಯಾರ ಮಕ್ಕಳು, ಸೊ ತುಂಬ ಜನ ಕೇಳ್ತಿರ್ತೀರ, ನಿಮ್ಮ ಮಗು ಕುತ್ಕೋತಾನ, ನಿಮ್ಮ ಮಗು ತೆವಿತಾನ ಅಂತೆಲ್ಲ. ಒಂದೊಂದು ಮಕ್ಕಳದ್ದು ಕೆಪಾಸಿಟಿ ಹೇಗಿರುತ್ತೆ ಅದ್ರ ಮೇಲೆ ಅವ್ರಿಗೆ ಫೋರ್ಸ್ ಮಾಡೋಕ್ಕೆ ಹೋಗ್ಬೇಡಿ. ಅವ್ರು ಏನು ಮಾಡ್ತಾರೆ ಅದನ್ನು ಮಾಡೋಕ್ಕೆ ಬಿಡಿ, ಎಲ್ಲ ನಿಧಾನಕ್ಕೆ ಕಲೀತಾರೆ. ಈ ವಿಡಿಯೋದಲ್ಲಿ ಅವನದು ಈಗ ಮಲಗಿದ್ದಾನೆ ಅವನು. ಅವ್ನು ಎದ್ದ ತಕ್ಷಣ ಹೊಸ್ಲು ದಾಟಿಸ್ಬೇಕು. ಆಲ್ರೆಡಿ ಟೈಮು ಸಿಕ್ಸ್ ಆಗಿದೆ, ಸೆವೆನ್ ಒಳಗಡೆ ಪೂಜೆ ಮಾಡಬೇಕು. ಹೊಸ್ಲು ಹೊಸ್ಲು ಪೂಜೆ ಮಾಡಿಸಿ ಅದನ್ನೇ ವಿಡಿಯೋ ಕಂಟಿನ್ಯೂ ಮಾಡ್ತೀನಿ. ಮತ್ತು ವಿಡಿಯೋ ಅವ್ನು ಎದ್ಮೇಲೆ ಕಂಟಿನ್ಯೂ ಮಾಡ್ತೀನಿ. ಮತ್ತು ಮಾರ್ನಿಂಗ್ ಹೊಸ್ಲು ದಾಟಿದ್ದು ಕೂಡ ವಿಡಿಯೋ ಕ್ಯಾಪ್ಚರ್ ಮಾಡ್ಕೊಂಡಿದ್ದೀನಿ, ಅದನ್ನು ಕೂಡ ಇವಾಗ ಆ್ಯಡ್ ಮಾಡ್ತೀನಿ, ನೋಡ್ಕೊಂಬನ್ನಿ.
ನಮ್ಮ ಲಡ್ಡು ಹೇಗೆ ಅಂದರೆ ಬೆಳಗ್ಗೆ ಬೇಗ ಏಳ್ತಾನೆ. ಅಮ್ಮ ಎದ್ದ ತಕ್ಷಣ ಅಮ್ಮನ ಹಿಂದೆನೇ ಎದ್ದೊಳ್ತಾನೆ. ನಾನು ಇನ್ನೂ ಮಲಗೇ ಇರ್ತೀನಿ, ನಾನು ಸ್ವಲ್ಪ ಎದ್ದೊಳೋದು ಲೇಟು, ಬಟ್ ಅಮ್ಮನ ಹಿಂದೆನೇ ಎದ್ದೊಳ್ತಿರ್ತಾನೆ. ಅಮ್ಮ ಮ್ಯಾನೇಜ್ ಮಾಡ್ತಿರ್ತಾರೆ. ಇವನು ಹೇಗೆ ಅಂದರೆ ತೆವಿಯೋಕ್ಕೆ ಸ್ಟಾರ್ಟ್ ಮಾಡಿದಾಗಿಂದ ತೆವ್ಕೊಂಡು ತೆವ್ಕೊಂಡು ಅಡುಗೆ ಮನೆ ಫುಲ್ ಹಾಲ್ ರೂಮ್ ಎಲ್ಲ ಕಡೆ ಓಡಾಡ್ತಿರ್ತಾನೆ. ಎಷ್ಟೋ ಸಲ ಹೊಸ್ಲು ದಾಟೋದಕ್ಕೂ ತುಂಬ ಸಲ ಟ್ರೈ ಮಾಡಿದ್ದಾನೆ. ನಾವು ಹೊರಗಡೆ ಒಂದು ಚೊಂಬಿಟ್ಟಿರ್ತೀವಿ, ತಾಮ್ರದ ಚೊಂಬು, ನೀರಿಟ್ಬಿಟ್ಟು ಮನೆ ಬಾಗಿಲಲ್ಲಿ, ಅದ್ರ ಮೇಲೆ ಯಾವಾಗಲೂ ಅವನಿಗೆ ಕಣ್ಣು. ಇವತ್ತೇನು ಮಾಡಿದ್ದಾನೆ, ಎದ್ದು ಡೈರೆಕ್ಟ್ ಅಮ್ಮ ಅಡುಗೆ ಮನೆ ಸೈಡ್ ಇದ್ದಾರೆ, ನೋಡ್ಕೊಂಡಿಲ್ಲ. ಇವನು ಫುಲ್ ಬಂದು ಚೆಲ್ಲಿ ಹೊರಗಡೆ ಹೊಸ್ಲಿಂದ ಬಂದು ನೀರೆಲ್ಲ ಚೆಲ್ಲಿ ಆಟ ಆಡ್ತಿದ್ನಂತೆ. ಸೊ ಅವಾಗ ನನ್ನನ್ನು ಅಮ್ಮ ಏಳ್ಸಿದ್ರು, ಪಾಪು ಆ ಹೊಸ್ಲು ದಾಟಿದ್ದಾನೆ ಬಾ ಅಂತ, ನೋಡು ಬಾ ಅಂತ. ನಾನು ಬಂದು ಆವಾಗ ಈ ಕ್ಲಿಪ್ನ ತೊಗೊಂಡಿರೋದು. ಒಂಥರ ಖುಷಿನೇ ಆಯಿತು. ಬಟ್ ಅವನೆಲ್ಲ ಚೆಲ್ಕೊಂಡು ಆಟ ಆಡ್ತಾಯಿದ್ದ, ತುಂಬ ಚೆನ್ನಾಗಿ ಎಂಜಾಯ್ ಮಾಡ್ತಾಯಿದ್ದ ಅದನ್ನು. ಅವನಿಗೇನೋ ಅದ್ರ ಮೇಲೆ ಮಕ್ಳಂದು ಮಕ್ಕಳು ಅದೇ ಅಲ್ಲ.
ಹೊಸ್ಲು ಪೂಜೆ ಮಾಡೋದಕ್ಕೆ ಅಂತ ಎಲ್ಲ ರೆಡಿ ಮಾಡಿ ಇಟ್ಕೊಂಡಿದ್ದೀನಿ. ಹಣ್ಣು, ಕಾಯಿ, ಅರಿಶಿನ, ಕುಂಕುಮ, ಗಂಧಕಡ್ಡಿ, ಕರ್ಪೂರ, ಹಾಗೆ ಹೊಸ್ಲಿಗೆ ನೈವೇದ್ಯ ಕೂಡ ಸ್ವಲ್ಪ ಮಾಡಿಟ್ಕೊಂಡಿದ್ದೀನಿ. ಬಟ್ ಅವ್ನು ಎದ್ದೊಳ್ಬೇಕು. ಅವ್ನು ಎದ್ದ ತಕ್ಷಣ ರೆಡಿ ಮಾಡಿಸಿ, ರೆಡಿ ಏನು ಮಾಡ್ಸೋಂಗಿಲ್ಲ, ಸ್ನಾನ ಮಾಡಿ ಮಲಗಿಸಿದ್ದೀನಿ. ಓ ಪಾಪು ಎದ್ನಂತೆ, ಸೊ ಇವಾಗ ಹೋಗಿ ಮಾಡ್ಸೋಣ.
One, two, three, four.
ಈವ್ನಿಂಗ್ ಪೂಜೆ ಮಾಡ್ತಿದ್ವಿ ಹೊಸ್ಲಿಗೆ, ಅವನು ಹಾಗೆ ನೋಡ್ತಾ ಇದ್ದ. ಅದಕ್ಕಿಂತ ಮುಂಚೆ ನಾವು ಹೊಸ್ಲು ದಾಟ್ಸೋಣ ಅಂತ ಹೊಸ್ಲು ದಾಟಿಸ್ತಾ ಇದ್ದರೆ ಅವನು ಕಳ್ಳ ತುಂಬಾ ಆಟ ಆಡಿಸ್ತಾ ಏನೋ ಮಾಡ್ತಿದ್ದಾರೆ ಇವರು ಅಂತ. ಸೊ ತುಂಬ ಲೇಟಾಗಿ ದಾಟ್ತಾ. ಆಮೇಲೆ ನಮಗೆ ಇದ್ರ ಬಗ್ಗೆ ಎಷ್ಟು ಗೊತ್ತೋ ಆ ರೀತಿ ಪೂಜೆ ಮಾಡಿದ್ದೀವಿ. ಹೊಸ್ಲನ್ನ ನೈವೇದ್ಯ ಎಲ್ಲ ಇಟ್ಟು. ಇದನ್ನು ಏನಕ್ಕೆ ಮಾಡ್ತಾರೆ ಅಂದರೆ, ಮಗು ಫಸ್ಟ್ ಸ್ಟೆಪ್ಪು ಹೊರಗಡೆ ಇಟ್ಟಿದೆ ಅಂದರೆ ಎಲ್ಲ ಅವ್ನ ಮುಂದೆ ನಡೆಯುವಂಥದ್ದೆಲ್ಲ ಒಳ್ಳೆಯದಾಗಲಿ ಅನ್ನೋದು ಅಂದ್ಕೊಂಡಿದ್ದೀನಿ ನಾನು. ನನಗೆ ಗೊತ್ತಿರೋಷ್ಟು ಯಾವುದೇ ರೀತಿ ಏನು ಕೆಟ್ಟದಾಗಬಾರ್ದು ಅಂತ ಪೂಜೆ ಮಾಡ್ತೀನಿ ನಾನು.
ಮಮ್ಮಿ ಬಿಡು
ನಾನು ಹಿಂದಕ್ಕೆ ಹೋದ.
ಬಿಡವ್ವ. ಮಮ್ಮಿ
ಕೈ ಹಚ್ಚಿ ಕೈ ಹತ್ತಿಸಿ.
ಏ ಬಿಡು, ಮೂಗು ಹೊಡ್ಕೊಬಿಟ್ಟದು.
ಬಿಡು, ಆಗಲ್ಲ.
ಹ್ಮ್
ಹೊಸ್ಲು ವಾಸ್ಲು ನೆಲ ಸುಡ್ತದಲ್ಲಿ ಕಾಯಿ ಸುಡ್ತೈತೆ, ಬೇಡ.
ನನ್ ಕೈ ಸಮಯ
ಕೊಮ್ಮಿ ಕೈ ನಾನು ಹೊಡೆದ್ಬಿಟ್ಟು ನಾನು ಎತ್ತು ಸಾಕು. ಹ್ಮ್ ಬಾ ಸಾಕು.
ಹಟ್ಟ ಹಟ್ಟ.
ಲಡ್ಡುದು ಹೊಸ್ಲು ಪೂಜೆ ಮುಗೀತು. ಅವರು ಸಿಕ್ಕಿದ್ದೆಲ್ಲ ಬಾಯ್ಗೆ ಹಾಕೊಳ್ಳೋದು.
I
ಅಲ್ಲಿ ಪಪ್ಪ.
ಇಲ್ಲಿ.
Hi friends, hi friends, hello, hi friends,
Chotu
Laddu.
hi friends. ಇವತ್ತು ನಮ್ಮ ಮಗ ಹೊಸ್ಲು ದಾಟ್ಬಿಟ್ಟು ಫ್ರೆಂಡ್ಸ್.
Chotu
ಏಯ್ ಲಡ್ಡು.
I ಕಳ್ಳ.
ಬಿಡು ಬಿಡು. I
hi friends.
smile ಬಿಡು.
ಕುಂಕುಮ ಎಲ್ಲ. ಈಗ ತಾನೇ ಲಡ್ಡುಗೆ ಹೊಸ್ಲು ಪೂಜೆ ಮಾಡಿದ್ವಿ. ಅದು ಹೇಗೆ ಮಾಡಬೇಕು ಅಷ್ಟು ನಮಗೆ ಐಡಿಯಾ ಇಲ್ಲ, ಬಟ್ ಗೊತ್ತಿರೋಷ್ಟು ಮಾಡಿದ್ವಿ. ತುಂಬ ಜನ ಕೇಳ್ತಿರ್ತೀರ ಯಾಕೆ ಲಾಕ್ಸ್ ಮಾಡ್ತಿಲ್ಲ ಲಾಕ್ಸ್ ಮಾಡ್ತಿಲ್ಲ ಅಂತ. ಪಾಪು ಮೇಂಟೈನ್ ಮಾಡ್ಕೊಂಡು ಸ್ವಲ್ಪ ಲಾಕ್ಸ್ ಮಾಡೋದು ಕಮ್ಮಿ ಆಗಿದೆ, ಇನ್ಮೇಲೆ ಮಾಡಬೇಕು. ಸೊ ಯಾಕಂದರೆ ಇವಾಗ ಮಕ್ಳಿಗೆ ಟೈಮ್ ಕೊಡೋಣ, ಲಾಕ್ಸ್ ಮಾಡೋ ಟೈಮ್ ಇನ್ನೂ ಇದೆ ಅಂದ್ಬಿಟ್ಟು ನಾನು ವೀಡಿಯೋಸ್ ಕಮ್ಮಿ ಮಾಡಿದ್ದೀನಿ ಮಾಡೋದನ್ನ. ಇನ್ಮೇಲೆ ಮಾಡ್ತೀನಿ ಲಾಕ್ಸು. ಲಡ್ಡು ತುಂಬ ಜನ ಕೇಳ್ತಿರ್ತೀರ ನಿಮ್ಮ ಮಗಂದು ವೆಯ್ಟ್ ಏನು ವೆಯ್ಟ್ ಏನು ಎಷ್ಟು ಮಂತ್ ಅಂತ. ನನ್ನ ಮಗಂದು ಇವಾಗ ಸಿಕ್ಸ್ ಆ್ಯಂಡ್ ಹಾಫ್ ಮಂತ್ಸು. ಒಂದು ವೆಯ್ಟು ಕಮ್ಮಿನೇ ಇದ್ದಾನೆ. ವೆಯ್ಟ್ ಬಗ್ಗೆ ಯಾರೂ ಥಿಂಕ್ ಮಾಡೋಕ್ಕೆ ಹೋಗ್ಬೇಡಿ, ಯಾಕೆಂದರೆ ಮಕ್ಕಳು ಆ್ಯಕ್ಟಿವ್ ಆಗಿದ್ದರೆ ಸಾಕು. ದಪ್ಪ ಇರಲೇಬೇಕು, ಬಬ್ಲಿ ಬಬ್ಲಿ ಥರ ಇರಬೇಕು, ಚಬ್ಬಿ ಚಬ್ಬಿ ಥರ ಇರಬೇಕು ಅನ್ನೋದೆಲ್ಲ ಇಂಪಾರ್ಟೆಂಟ್ ಅಲ್ಲ. ಆ್ಯಕ್ಟಿವ್ ಇರೋದು ಇಂಪಾರ್ಟೆಂಟು. ಮತ್ತು ಒಬ್ಬೊಬ್ಬರು ಹೇಗೆಂದರೆ ನಿಮಗೂ ಕೂರುತ್ತಾ, ನಿಮಗೂ ತೆವಿಯುತ್ತಾ, ನಿಮಗೂ ದಬಾಕೊಳ್ಳುತ್ತಾ, ಅದೆಲ್ಲ ಟಮ್ಮಿ ಟೈಮ್ ಟಮ್ಮಿ ಮಾಡ್ತಾರಾ ಅಂತ ಕೇಳ್ತಿರ್ತೀರ. ಅದಕ್ಕೆ ಆ ಒಬ್ಬ ಒಂದೊಂದು ಮಗುದು ಒಂದೊಂದು ಥರ ಕೆಪಾಸಿಟಿ ಇರುತ್ತೆ. ಅದು ಅವ್ರಿಗೆ ಯಾವಾಗ ಆಗುತ್ತೆ ಅಲ್ಲಿವರೆಗೂ ಟೈಮ್ ಕೊಡಿ, ಯಾವುದಕ್ಕೂ ಫೋರ್ಸ್ ಮಾಡೋಕ್ಕೆ ಹೋಗ್ಬೇಡಿ ಮಕ್ಕಳಿಗೆ. ಆವಾಗ ಅವರೇ ಆಗ ಅವರೇ ಮಾಡ್ತಾರೆ. ನನ್ನ ಮಗ ಹೇಗೆ ನೋಡ್ತಿದ್ದಾನೆ ನೋಡಿ. ಅದು ಇಲ್ಲಿ ಮೊಮ್ಮ ನೋಡಿ, ಇಲ್ಲಿ ಅಲ್ಲಿ ಅಲ್ಲಿ ಇಲ್ಲಿ ಮೊಮ್ಮ ಮೊಮ್ಮ ಮೊಮ್ಮ, ಸ್ಮೈಲ್ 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 ಮಾಡಿ, ಸ್ಮೈಲ್ ಮಾಡಿ. ಓಕೆ, ನನ್ನ ವಿಡಿಯೋ ಯಾರಿಗೆ ಇಲ್ಲಿವರೆಗೂ ನನ್ನ ವಿಡಿಯೋ ನೋಡಿದ್ದಕ್ಕೆ thank you. ಇದೇ ಥರ ಸಪೋರ್ಟ್ ಮಾಡ್ತಾಯಿರಿ, ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಪ್ಲೀಸ್ ಸಪೋರ್ಟ್ ಮಾಡ್ತಾಯಿರಿ. ನೆಕ್ಸ್ಟ್ ವಿಡಿಯೋದಲ್ಲಿ ಸಿಗ್ತೀನಿ. ಬಾಯ್ ಬಾಯ್.